Audio Jungle.
ನಿಮಗೆ ಕೈಯ ಮುಗಿತೀನಿ, ಯಾಕೆಂದ್ರೆ ಒಂದು ತಿಂಗಳು ಗ್ಯಾಪ್ ಇರ್ತದೆ, ಇನ್ನ ಒಂದು ತಿಂಗಳು ರಿಸಲ್ಟ್ ಬರೋದು ಗ್ಯಾಪ್ ಇರ್ತದೆ. ಎಲ್ಲೂ ಗೊಂದಲ ಚರ್ಚೆ ಕೂತ್ಕೊಂಡು ಗೆಲ್ತೀವಿ ಪಲ್ತೀವಿ ಲೀಡು ಬೆಟ್ಟಿಂಗು ಅಂತ ಹೋಗ್ಬೇಡಿ. ಇದು ನಮ್ಮ ಕಾರ್ಯಕರ್ತರಿಗೆ ಹೇಳಿ. ಇದರಿಂದ ನೀವು ದುಡ್ಡು ಲಾಭ ಮಾಡೋಕ್ಕಿಲ್ಲ, ಇದು ಮಾಡೋಕ್ಕಿಲ್ಲ, ವೈಷಮ್ಯನ ಜಾಸ್ತಿ ಬೆಳೆಸ್ತೀರಿ. ನೀವು ಯಾವ್ದಾರ ನಿಮ್ಗೆ ಕೋಟಿ ಬರಂಗಿದ್ರೆ ಸಂತೋಷ, ದ್ವೇಷ ಜಾಸ್ತಿ ಆಗಂಗಿದ್ರೆ ಯಾಕೆ ಮಾತಾಡ್ತೀರಿ? ಇದೇ ಮುಖ್ಯ ಕಾರಣಕ್ಕೆ ನಿಮ್ಮನ್ನ ಕರೆದಿ ಕೈ ಮುಗಿದು ಕೇಳೋಂಥ ಪ್ರಯತ್ನ ಮಾಡ್ತೀನಿ. ಈಗ ಸಮೀಕ್ಷೆಗಳೆಲ್ಲ ನಮ್ಮ ಪರವಾಗಿ ಬಂದಿದೆ. ಜೂಜ್ ಕಟ್ಟೋದು I P ಎಲ್ಗೂ ಕಟ್ತೀರಿ, ಇದಕ್ಕೂ ಕಟ್ತೀವಿ, ಎಲ್ಲದಕ್ಕೂ ಕಟ್ತೀರಿ. ಇರಲಿ ಜೂಜ್ ಅಂತ ಹೇಳ್ತೀನಿ ಕೇಳಿ, ಗೆಲ್ತೀವಿ ಅಂತ ಕೇಳಿ, ಕಟ್ಟೋನ್ ಒಬ್ಬನೂ ಇಲ್ಲ. ನಾವಿಲ್ಲಿ ಲೀಡ್ ತಗೋತೀವಿ ಅಂತ ಕೇಳಿ, ನೂರಕ್ಕೆ ನೂರಿಲ್ಲ. ಅವಾಗ ಅವರೇನೋ ಶುರು ಮಾಡ್ತಾರಾಗ, ಹೆಂಗೋ ದುಡ್ಡು ಕಟ್ತಾವನೋ ಏನು, ಆ ನೀವು ಇಪ್ಪತ್ತೈದು ಸಾವಿರ ಲೀಡ್ ಬರ್ತೀರಾ, ಇಪ್ಪತ್ತೈದು ಸಾವಿರದ ಒಂದು ಬಂದ್ರೆ ಅಂತ ನಿಮಗೂ ಇದಾಯ್ತು, ನೀನು ಆಗ ಶುರು ಮಾಡ್ತೀಯ. ಹೆಂಗ ಸ್ವಾಮಿ ನಿಮ್ಮೂರ್ಗೆ ಹೆಂಗೆ ಮೂರು ಸಲ ಹಾಸ್ಪಿಟಲ್ ಸೇರ್ದ, ನಾನು ಒಬ್ಬನೇ ಓಡಾಡ್ಬೇಕಾಯ್ತು. ನಾಳೆ ಅವ್ರು ಕರೆದಾಗ ಫೋನ್ ಮಾಡಿದಾಗ ಇದಕ್ಕೆ ಯಾವುದಕ್ಕೂ ನಮಗೆ ಬರೋಕ್ಕಾಗಲ್ಲ. ಇವತ್ತು ನಾ ರಾತ್ರಿ ಬಿಟ್ಟರೆ ನಾವು ಅನಿಲ್ ಚಿಕ್ಕಮಾದವರು
ಬಳ್ಳಾರಿ ಮತ್ತು ಕೊಪ್ಪಳ.
ಚಿಕ್ಕೋಡಿ ಚಿಕ್ಕೋಡಿಗೆ ಮತ್ತೆ ಇದಕ್ಕೆ ಹೋಗ್ತೀವಿ ನಾವು. ಅಲ್ಲಿಗೆ ಹೋದಾಗ ಇಲ್ಲಿ ಫೋನ್ಗೇನೋ ಗಲಾಟೆ ಆಯ್ತು, ಇದಕ್ಕಾಯ್ತು, ಹಿಂಗೆಲ್ಲ ಅವಕಾಶ ಕೊಡಬೇಡಿ. ನಾವು ಸಿಟ್ಟಿಂಗ್ ಎಂ ಬೇರೆ ತಾಲೂಕು ಬೇರೆ, ನಮ್ಮ ತಾಲೂಕಲ್ಲಿ ಎಮ್ ಎಲ್ ಎ ಇಲ್ಲ. ಈ ವಿಚಾರಗಳಿಗೆಲ್ಲ ಪ್ರಚೋದನೆ ಕೊಡಬೇಡಿ. ನಾಲ್ಕನೇ ತಾರೀಕುವರೆಗೂ ರಿಸಲ್ಟ್ ಬರೋವರೆಗೂ ತಾಳ್ಮೆ ಇರಿ. ರಿಸಲ್ಟ್ ಒಳ್ಳೇದಾಗಿದ್ದ ದಿನ ನಮ್ಗೊಬ್ಬ ಪ್ರತಿನಿಧಿ ಸಿಗ್ತಾನೆ, ಆಗ್ಬೇಕಾದ್ರೆ ನಾವೆಲ್ಲ ರಾಜಾರೋಷವಾಗಿ ನ್ಯಾಯ ಕೇಳೋಕ್ಕಾಗುತ್ತೆ. ನ್ಯಾಯ ಕೇಳೋದು ಕಷ್ಟ ಆಗಿದೆ ಇವತ್ತಿನ ಕಾಲದಲ್ಲಿ. ನೀವ್ ಬೆನ್ಗಿರಿ, ನಾನು ಅವ್ರ ಮೇಲೆ ಹೋರಾಟ ಮಾಡ್ತೀನಿ, ನೀವು ಹೋಗಿ ಸಿಗಾಕಬೇಡಿ. ನಾನು ನಿಮ್ ಬೆನ್ಗಿರ್ತೀನಿ, ನೀವು ನನ್ನ ಬೆನ್ಗಿರಿ. ಹೋರಾಟ ನಾನು ಮಾಡ್ತೀನಿ, ನೀವು ಮಾಡಕ್ ಹೋಗ್ಬೇಡಿ. ನೀವು ಹೋರಾಟ ಮಾಡಕ್ ಹೋಗಿ. ನಿನ್ನೆ ನೋಡಿ ಕೇಸ್ ಆಗಿದೆ ಅವ್ರ ಮೇಲೆ. ಅವ್ರ ಸ್ವಲ್ಪ ನಾನೀಗ ಲಕ್ಷ್ಮಣ್ ಅವ್ರ ಅಭ್ಯರ್ಥಿ, ಅವ್ರು ನನ್ನ ನಂಬ್ಕೊಂಡಿದ್ರು, ನಾನು ಓಡಾಡ್ದೆ. ನಾನು ಅವತ್ತು ಅಭ್ಯರ್ಥಿ, ನಾನು ನಿಮ್ಮನ್ನ ನಂಬ್ಕೊಂಡಿದ್ದೆ, ನೀವು ಓಡಾಡ್ಬೇಕಾಗಿತ್ತು. ಯಾರು ಆಮೇಲೆ ಒಬ್ಬೊಬ್ಬಂದು ಒಬ್ಬೊಬ್ಬಂದು ಯಾವ ನನಗೋಸ್ಕರ ಕತ್ತ ಕೊಟ್ಟು ಪ್ರಾಣ ಕೊಡೋಂಥವ್ರು ಇದ್ದಾರೆ, ಹಿಂದೆ ಎರಡೆರಡು ಹೆಜ್ಜೆ ಹಾಕೊಂಡು ಮನೆ ಕೂತವ್ರು ಇದ್ದಾರೆ. ನನ್ನ ವೋಟಿಂಗ್ ದಿನ ಅವ್ರ ತಾಯಿಗೆ ಡಾಕ್ಟ್ರು ತೋರ್ಸ್ಕೊಬರಕ್ಕೆ ಮೈಸೂರಿಗೆ ಹೋಗೋರು ಅವ್ರೆ. ನನ್ನ ವೋಟಿಂಗ್ ದಿನ ಹೋದ್ಸಲ ನನ್ನ ವೋಟಿಂಗ್ ದಿನ ಶುಂಠಿ ಹೊಲಕ್ಕೆ ನೀರ್ ಹಾಕಕ್ ಹೋದವರು ಇದ್ದಾರೆ. ಎಲೆಕ್ಷನ್ ದಿನ ಟಿವಿ ನೋಡ್ತಾ ಕುಂತಿದ್ದವರು ಇದ್ದಾರೆ. ಈ ತರವೆಲ್ಲಾನು ಅನುಭವಿಸಿ ಈಗ ಎಲ್ಲರಿಗೂ ಸ್ವಲ್ಪ ಉತ್ಸಾಹ ತುಂಬಿ ಎಲ್ಲ ಮಾಡಿರೋಂಥದ್ದು. ಈ ಚುನಾವಣೆ ಭವಿಷ್ಯದ ಚುನಾವಣೆ, ನಮ್ಮ ನಮ್ಮ ಭವಿಷ್ಯನ ಉಳಿಸ್ಕೋಬೇಕು. ಎಸ್ ಸಿ ಎಸ್ ಟಿಗಳಿಗೆ ಏನು ಅನಾಹುತ ಆಗಿತ್ತು ಎಲ್ಲನೂ ಎಸ್ ಸಿ ಎಸ್ ಟಿದು ಈಗ ಮೊನ್ನೆ ಮೋದಿಯವರು ಬಿಚ್ಚೆ ಮಾತಾಡ್ಬಿಟ್ರು, ಎಸ್ ಸಿ ಎಸ್ ಟಿ ಕೋಟಾನ ಮುಸ್ಲಿಮಿಗೆ ಕೊಡ್ತಾವ್ರೆ ಅಂತ. ಎಲ್ಲಾರ ಉಂಟಾ? ಎಸ್ ಸಿ ಎಸ್ ಟಿ ಕೋಟಾನ ಯಾರಿಗಾರ ಬೇರೆಯವ್ರು ಕೊಡಕ್ ಸಾಧ್ಯ ಉಂಟಾ?
ಅಂದ್ರೆ ಮೋದಿಯವರು ಅವತ್ತು ಇವತ್ತು ಅತಿ ಹೆಚ್ಚು ಸುಳ್ಳು ಹೇಳ್ಬೋದು.